ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಲಲಿತಕಲಾ ಅಕಾಡೆಮಿಯು ಮಂಡ್ಯದಲ್ಲಿ ಗುರು ಡಾಕ್ಟರ್ ಚೇತನ ರಾಧಾ 28 ವರ್ಷಗಳಿಂದ ಮಂಡ್ಯದ ಕಲಾಸಕ್ತ ವಿದ್ಯಾರ್ಥಿಗಳಿಗೆ ಶಾಸ್ತ್ರೀಯ ತರಬೇತಿ ನೀಡುತ್ತಾ ಪ್ರತಿ ವರ್ಷವೂ ಗುರುದೇವೋತ್ಸವ ಶಾಸ್ತ್ರೀಯ ಭರತನಾಟ್ಯ ನೃತ್ಯೋತ್ಸವವನ್ನು ಏರ್ಪಡಿಸಿ ಮಕ್ಕಳ ಭರತನಾಟ್ಯ ಪ್ರತಿಭೆಯನ್ನು ನಾಡಿಗೆ ಪರಿಚಯಿಸುತ್ತಿದ್ದಾರೆ. ಮೈಸೂರಿನಲ್ಲಿ ಕಳೆದ 16 ವರ್ಷಗಳಿಂದ ಗುರುದೇವ್ ಅಕಾಡೆಮಿ ಆಫ್ ಕಾರ್ಯನಿರ್ವಾಹಕ ಸಂಪಾದಕರು, ಕನ್ನಡಪ್ರಭ.
कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ಕೊಡಿ ಅವ್ರ ಕೈಗೆ, ಪ್ರಸನ್ನ ಕೈಗೆ.
शुभं त्वं कल्याणम् आरोग्यं धनसम्पदः, आरोग्यं धनसम्पदः, आरोग्यं धनसम्पदः।
ಇಲ್ಲ ಇಲ್ಲ ಇಲ್ಲ, ಅವ್ರ ಕೊಡಿ ಸರ್, ಅವ್ರ ಕೈಗೆ ಒಂದು ನಿಮಿಷ ಕೊಡಿ ಅವ್ರ ಕೈಗೆ. ಮಕ್ಕಳೆಲ್ಲ ಒಳಗೆ ಬನ್ನಿ. ಹಾಗೆ.
ನೂರಾರು ಶಿಷ್ಯಂದಿರನ್ನ ತಯಾರು ಮಾಡಿದ್ದಾರೆ. ಆ ಶಿಷ್ಯಂದಿರು ಕೂಡ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ, ಪ್ರಪಂಚದ ಬೇರೆ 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 ಭಾಗಗಳಲ್ಲಿ ಕೆಲಸವನ್ನು ಮಾಡ್ತಾ ಅವರು ಕೂಡ ಸಾಕಷ್ಟು ಮಂದಿಯನ್ನ ತಯಾರು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಭರತನಾಟ್ಯ ತುಂಬಾ ಮುಖ್ಯವಾದದ್ದು. ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಮೈಸೂರಿನಲ್ಲಿ ಎಲ್ಲ ರೀತಿಯ ಕಲಾ ಪ್ರಕಾರಗಳಿಗೆ ಪ್ರೋತ್ಸಾಹ ಸಿಗ್ತಾ ಇದೆ. ಅದರಲ್ಲಿ ಕೂಡ ಜಗನ್ಮೋಹನ ಅರಮನೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ, ಅದಕ್ಕಿಂತ ಮುಂಚಿತವಾಗಿ ಪ್ರಜಾಪ್ರತಿನಿಧಿ ಸಭೆ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ನಡೀತಾ ಇತ್ತು. ಅಂತ ಒಂದು ಸಭಾಂಗಣದಲ್ಲಿ ಇವತ್ತು ತಮ್ಮ ಶಿಷ್ಯಂದರಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಯಾವಾಗಲೂ ಅಷ್ಟೇ, ಪ್ರತಿಭೆ ಎಲ್ಲರಲ್ಲೂ ಇರುತ್ತೆ. ಅದನ್ನು ಗುರುತಿಸಿ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸವನ್ನ ಗುರುದೇವ ಅಕಾಡೆಮಿ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಚೇತನ ರಾಧಾಕೃಷ್ಣ ಅವರು ಕೂಡ ಹಲವಾರು ಪ್ರಥಮಗಳಿಗೆ ಕಾರಣರಾಗಿದ್ದಾರೆ. ಅವರು ಅವ್ರ ಬಗ್ಗೆ ಹೇಳ್ಕೊಂಡಿಲ್ಲ ನೋಡಿ. ಭರತನಾಟ್ಯ ವಿದ್ವತ್ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಅನ್ನು ಗಳಿಸಿ ಪದವಿಯಲ್ಲಿ ಚಿನ್ನದ ಪದಕವನ್ನು ಗಳಿಸಿದವರು. ಭರತನಾಟ್ಯ ಸಂಸ್ಕೃತದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ PhD ಅನ್ನು ಪಡ್ಕೊಂಡಿದ್ದಾರೆ. ಹಾಗೆ ಭರತನಾಟ್ಯದಲ್ಲಿನ ಗಣನೀಯ ಸೇವೆಗಾಗಿ ಮಂಡ್ಯ ಜಿಲ್ಲಾ ಆಡಳಿತದಿಂದ ರಾಜ್ಯೋತ್ಸವ ಅವಾರ್ಡ್ ಮತ್ತೆ ನೃತ್ಯ ನಿರ್ದೇಶಕ ಕಲಾ ಕೌಸ್ತುಭ ರತ್ನ, ನೃತ್ಯ ಕಲಾಸಿಂಧು, ಕರಾವಳಿಯ ಕಲಾಶ್ರೀ, ಗುಣನಿಧಿ, ಕದಂಬ ಕಲಾರತ್ನ ಮುಂತಾದ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಪಲ್ಲವೋತ್ಸವ, ನವರಸಪುರ ರಾಷ್ಟ್ರೀಯ ಉತ್ಸವ, ಚಾಲಕೋತ್ಸವ, ಕುಂಭಮೇಳ, ರಾಷ್ಟ್ರೀಯ ನೃತ್ಯ ಭಾರತಿ ಮುಂತಾದ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಕಾರ್ಯಕ್ರಮವನ್ನು ಕೊಟ್ಟ ಹಿರಿಮೆ ಡಾಕ್ಟರ್ ಚೇತನ್ ರಾಧಾಕೃಷ್ಣ ಅವರದು. ಹಾಗೆ ಚೇತನ್ ಅವರು ನೃತ್ಯ ಸಂಯೋಜಕರು ಕೂಡ ಹೌದು. ಹಲವಾರು, ಆಗಲೇ ಹೇಳಿದಾಗೆ ನೂರಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ. ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕ ಪರಂಪರೆಯಲ್ಲಿ ಪ್ರೀತಿಯ ಧಾರೆಯಿಂದ ತನ್ನ ವಿದ್ಯಾರ್ಥಿಗಳನ್ನ ತೋರಿಸುತ್ತಾ ಶಿಕ್ಷಣ ನೀಡುವ ಚೇತನ ತಮ್ಮ ಗುರುದೇವ ಕುಟೀರವನ್ನ ಕಲಾ ದೇಗುಲವನ್ನಾಗಿಸಿದ್ದಾರೆ. ನೃತ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ಲೇಖನಗಳು, ಕೃತಿಗಳು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನಗಳಲ್ಲಿ ಪ್ರಬಂಧಗಳನ್ನು ಮಂಡನೆ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಮೊದಲನೇದಾದಂತಹ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯದಲ್ಲಿ ಭರತನಾಟ್ಯ ವಿಭಾಗದಲ್ಲಿ ಕಳೆದ 10 ವರ್ಷಗಳಿಂದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ರೀತಿ ಪ್ರತಿಭಾವಂತರಾದ ಡಾಕ್ಟರ್ ಚೇತನ ರಾಧಾಕೃಷ್ಣ ಅವರು ಒಂದು ನೃತ್ಯೋತ್ಸವವನ್ನು ಏರ್ಪಡಿಸಿ ಎಲ್ಲ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಪೋಷಕರು ಕೂಡ ಕೇವಲ ಪಠ್ಯಗಳಿಗೆ ಸೀಮಿತರಾಗದೆ ಪಠ್ಯೇತರ ಚಟುವಟಿಕೆಗಳು ಕೂಡ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ನೀವು ಗಮನಿಸ್ತಾ ಇದ್ದೀರಿ, ಸಾಕಷ್ಟು ಟಿವಿ ರಿಯಾಲಿಟಿ ಶೋಗಳಲ್ಲಿ ಮಕ್ಕಳು ಅತ್ಯುತ್ತಮವಾಗಿ ನೃತ್ಯವನ್ನ, ಸಂಗೀತವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲಕ್ಕೂ ಕೂಡ ಪೋಷಕರು ಪ್ರೋತ್ಸಾಹವನ್ನು ಕೊಟ್ಟರೆ ಅವರು ಸಂಪೂರ್ಣ ವ್ಯಕ್ತಿತ್ವ ವಿಕಸನ, ಟೋಟಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮಾತಿಗೆ ಹೆಚ್ಚು ಮಹತ್ವ ಇರಲ್ಲ. ಎಲ್ಲ ಮಕ್ಕಳು ನೃತ್ಯವನ್ನು ಪ್ರದರ್ಶನ ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರೋದ್ರಿಂದ ಈ ಒಂದು ಅಕಾಡೆಮಿ ದಿನವಿಡೀ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ಹಾರೈಸ್ತಾ.
ಆದರೆ ನೇರ ನುಡಿ, ಏನಾದರೂ ತಪ್ಪಿದ್ರೆ ನೇರವಾಗಿ ಖಂಡಿಸುವಂತಹ ವ್ಯಕ್ತಿ. ನಾನು ಇವ್ರನ್ನ ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇನೆ, ಹಲವಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇನೆ. ಯಾವುದೇ ಒಂದು ಸಮಾಜಕ್ಕೆ ಒಳಿತನ ಮಾಡಬೇಕು ಅಂತ ಅಂದಾಗ ಅವರು ಹೊರ ನಿಲ್ತಾರೆ. ಅಲ್ಲಿ ತಪ್ಪಿದೆ ಅಂತ ಬಂದಾಗ ನೇರವಾಗಿ ಖಂಡಿಸುವಂತಹ ವ್ಯಕ್ತಿ ಆಗಿದ್ದಾರೆ. ಇವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಇಂಥ ಮಹನೀಯರ ಜೊತೆ ನಾವು ಇದ್ದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನನಗೂ ಸಹ ಸಂತೋಷದ ವಿಚಾರ ಅಂತ ಹೇಳ್ತಾ, ಹಾಗೆ ಶುಕ್ಲಾ ಮೇಡಮ್ ಅವರು ಸಹ ಬಹಳ ಚೆನ್ನಾಗಿ ವಿಚಾರವನ್ನ, ಕಮ್ಮಿ ಮಾತಾಡಿದ್ರು ಸಹ ವಿಚಾರವನ್ನ ತಿಳಿಸಿದ್ದಾರೆ. ಅಂದ್ರೆ Mummy Food Mill Food Private Limited ಅಂತ ಹೇಳಿದ್ದಾರೆ. ಅದೇ ನನಗೆ
ಆಕ್ಚುಲಿ India's first indigenous baby food.
Okay. ಅದನ್ನು ಸಹ ನಡೆಸ್ತಾ ಇರೋಂಥದ್ದು, ಇದನ್ನು ಮಾಡಿ ಆ ಸಂಸ್ಥೆಯನ್ನು ನಡೆಸ್ಕೊಂಡು ಇದನ್ನು ಸಹ ನಡೆಸ್ತಾ ಇರೋಂಥದ್ದು ವಿಶೇಷ ಅಂತ ಭಾವಿಸ್ತಾ, ಹಾಗೆ ಡಾಕ್ಟರ್ ಚೇತನ ರಾಧಾಕೃಷ್ಣ ಅವರು ಸಹ, ನಾನು ರಾಧಾಕೃಷ್ಣ ಅವರನ್ನ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಅವರ ಶ್ರೀಮತಿಯವರು ಇಷ್ಟು ಅಚೀವ್ ಮಾಡಿದ್ದಾರೆ, ನಿಜವಾಗ್ಲೂ ಖುಷಿಯಾದ ವಿಚಾರ. ಹಲವಾರು ರಾಜ್ಯೋತ್ಸವ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ನನಗಾದ್ರೂ ಅನ್ಸುತ್ತೆ, ಮೈಸೂರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇನ್ನ ತಲುಪಿಲ್ಲ, ಅದು ಸಹ ಅವ್ರು ಸಿಗ್ಬೇಕು ಅಂತ ನನ್ನ ಆಸೆ. ನಂತರ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಹ ಪಡೀತಾರೆ ಅನ್ನೋ ವಿಶ್ವಾಸ ನನಗೆ ಖಂಡಿತವಾಗ್ಲೂ ಇದೆ. ಯಾಕೆ ಅಂತಂದ್ರೆ ಇವರು ಈ ಸಮಾಜಕ್ಕೆ ಕೊಡುವಂತ ಕೊಡುಗೆ, ಅದರಲ್ಲೂ ವಿಶೇಷವಾಗಿ ಇದೇ ಒಂದು ವಿಚಾರವಾಗಿ ಡಾಕ್ಟರೇಟ್ ಪಡೆಯುವಂಥದ್ದು, ಆ ಪ್ರಬಂಧವನ್ನು ಮಂಡಿಸಿ ಪಡೆಯುವಂಥದ್ದು, ಅದು ವಿಶೇಷವಾದ ಕಲಾ ಅಭಿನಯದ ರುಚಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವರು ಸಹ ಹಲವಾರು ಸಾಧನೆಗಳನ್ನ ನಾನು ಹೇಳಬೇಕು ಅಂದ್ರೆ ನಮ್ಮ ಅಂಶಿ ಪ್ರಸನ್ನ ಸರ್ ಅವರು ಬಹಳ ಅವರ ವಿಚಾರವಾಗಿ ಎಲ್ಲವನ್ನೂ ಸಹ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಾನು ಚೇತನ ರಾಧಾಕೃಷ್ಣ ಸರ್ ಅವರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ, ಎಲ್ಲ ಪುರುಷರ ಹಿಂದೆ ಪತ್ನಿ, ಅವರ ಶ್ರೀಮತಿಯವರು ಬೆನ್ನೆಲುಬಾಗಿರ್ತಾರೆ ಅಂತ ಸಹ ಕೇಳಿದ್ದೇನೆ. ಆದ್ರೆ ನಮ್ಮ ರಾಧಾಕೃಷ್ಣ ಸರ್ ಅವರು ಮೇಡಮ್ ಅವರ ಸಂಪೂರ್ಣ ಒಂದು ಅಭಿವೃದ್ಧಿಗೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಹಾಗೆ ಯಾವುದೂ ಸಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ, ಪತ್ನಿ ಮತ್ತೆ ಕಾರ್ಯಕ್ರಮವನ್ನ ಯಾವ್ದಾದ್ರು ಕಾರ್ಯಕ್ರಮ ಮಾಡಬೇಕಾದ್ರೆ ಅವರ ಜೊತೆಯಲ್ಲಿ ನಿಂತು ಸಹಕಾರವನ್ನು ನೀಡ್ತಾ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಿರೂಪಿಸುವುದರಲ್ಲಿ ಬಹಳ ಪ್ರಭಾವಿಯಾಗಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ನಾವು ಇಲ್ಲಿ ಕೂತಿರ್ತೀವಿ, ಹೋಗ್ತೀವಿ. ಅಂದ್ರೆ ಸಹಕಾರ ಕೊಟ್ಟಂತವ್ರು ಬಹಳ ಮುಖ್ಯವಾಗಿರ್ತಾರೆ. ಅಂತ ಸಹಕಾರ ಕೊಟ್ಟಂತವರಲ್ಲಿ ಮಾಧ್ಯಮ ವರದಿಗಾರರು ಮತ್ತು ದೃಶ್ಯ ಮಾಧ್ಯಮ ವರದಿಗಾರರು ಸಹ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಿರ್ವಹಣೆ ಮತ್ತು ಬೆಳಕು ವಿನ್ಯಾಸವನ್ನ ಎಂ.ಎಲ್. ರಾಜನ್ ಮಂಡ್ಯರವರು ಮಾಡಿದ್ದಾರೆ. ವಸ್ತ್ರಾಲಂಕಾರ ಮತ್ತು ಪ್ರಸಾದವನ್ನ ನಾರಾಯಣ ಮತ್ತು ಕೇರಳ ತಂಡದವರು ಸಹ ಮಾಡಿದ್ದಾರೆ. ವಿಡಿಯೋಗ್ರಫಿ ನವನೀತ್ ಪ್ರಸಾದ್ ಮೈಸೂರು ಇವರು ಮಾಡಿದ್ದಾರೆ. ಫೋಟೋಗ್ರಫಿ ಕಿರಣ್ ಅವರು ಮಾಡಿದ್ದಾರೆ. ಲಘು ಉಪಹಾರವನ್ನ ಶ್ರೀಮತಿ ನಮ್ರತಾ ಕೇಶವ್ ಅವರು ಸಹ ಮೈಸೂರಿನವರು ಮಾಡಿದ್ದಾರೆ. ಧ್ವನಿ ಮತ್ತು ಬೆಳಕು ಸಹಕಾರವನ್ನ ಜನಾರ್ದನ್ ರವರು ಮಾಡಿದ್ದಾರೆ. ಮುದ್ರಣ ವಿನ್ಯಾಸವನ್ನ ಆಚಾರ್ಯರವರು ಮಾಡಿದ್ದಾರೆ. ಮುದ್ರಣವನ್ನ ಗ್ರಾಫಿಕ್ಸ್ ಬೃಂದಾವನ ಬಡಾವಣೆಯವರು ಮಾಡಿದ್ದಾರೆ. ಗುರುದೇವ್ ಅಕಾಡೆಮಿಯ ಪೋಷಕರು ಮತ್ತು ವಿದ್ಯಾರ್ಥಿಗಳು ಮಂಡ್ಯ, ಮೈಸೂರು. ಇಷ್ಟು ಜನ ಮಕ್ಕಳು ಸಹ ಸೇರಿ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಬಹಳ ಖುಷಿಯಾದ ವಿಚಾರ. ನಾನು ನೋಡಿದಾಗೆ ಈ ಭರತನಾಟ್ಯ ಅನ್ನೋದು ಅದು ವಿಶೇಷ.
ನನಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ. ನಾನು ಕಾರ್ಯಕ್ರಮಗಳನ್ನು ಮಾತ್ರ ನೋಡಿದ್ದೀನಿ. ಆ ಮಕ್ಕಳುಗಳು ಒಂದು ನಟನೆಯನ್ನ ಮಾಡಬೇಕಾದ್ರೆ, ನಾಟ್ಯವನ್ನ ಮಾಡಬೇಕಾದ್ರೆ ಆ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ನೋಡ್ತಾ ಇದ್ದೀನಿ. ಅವರೆಲ್ಲೂ ಸಹ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಡ್ಯಾನ್ಸ್ ಅನ್ನ ಮಾಡ್ತಾರೆ ಅಂತ ನಾನು ಗಮನಿಸ್ತೀನಿ. ಮತ್ತೆ ನಾನು ಹಿಂದೆ ಒಂದು ತಮಾಷೆಯಾಗಿ ನಾವು ಪ್ರಾಣೇಶ್ ಅವರು ಹೇಳ್ತಾ ಇದ್ರು, ಹೆಣ್ಮಕ್ಳಿಗೆ ಆರೋಗ್ಯ ಜಾಸ್ತಿ ಚೆನ್ನಾಗಿರುತ್ತೆ, ಅವ್ರಿಗೆ ಜಾಸ್ತಿ ಯಾವುದೇ ತರ, ಗಂಡಸರಿಗೆ ಜಾಸ್ತಿ ಸ್ಟ್ರೋಕ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಹೆಣ್ಮಕ್ಳಿಗೆ ಸ್ಟ್ರೋಕ್ ಆಗಲಿ ಅಥವಾ ಯಾವ್ದಾದ್ರು ಬೇರೆ ಆರೋಗ್ಯದಲ್ಲಿ ವೈಪರೀತ್ಯ ಕಾಣಲ್ಲ. ಯಾಕೆ ಗೊತ್ತಾ? ಹೆಣ್ಮಕ್ಳುಗಳು ಯಾವಾಗಲೂ ಹಿಂಗೆ ತುಟಿ ಹಿಂಗೆ ತಿರ್ಗಿಸೋದು, ಕಣ್ಣಿಗೆ ಆಡ್ಸೋದು, ಹೀಗೆಲ್ಲ ಮಾಡ್ತಾರೆ. ಅದು ಮಾಡಿದಾಗ ಅದೆಲ್ಲ ಎಕ್ಸರ್ಸೈಸ್. ಹಾಗಾಗಿ ಅವ್ರಿಗೆ ಯಾವಾಗಲೂ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಾನು ಯಾವುದೋ ಒಂದು ಕಾಮಿಡಿ ಕಾರ್ಯಕ್ರಮದಲ್ಲಿ ನೋಡಿದ್ದೆ. ಅದೇ ರೀತಿ ಈ ಮಕ್ಕಳುಗಳು ಅಷ್ಟೇ, ಅದೆಲ್ಲ ಆ ಭಾವನೆ, ನಾಟ್ಯವನ್ನ ಮಾಡ್ಬೇಕಾದ್ರೆ ಕಣ್ಣಿನ ಎಕ್ಸ್ಪ್ರೆಷನ್ ಅದೆಲ್ಲ ನೋಡಿದ್ರೆ ಅವರಿಗೆಲ್ಲ ಒಂದು ಆರೋಗ್ಯ ಜೊತೆಗೆ ಈ ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿ ಹೆಸರು ಮಾಡಿರುವಂತವರು ಸಹ ನಾನು ನೋಡಿದ್ದೇನೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತವರು ನಾನು ನೋಡಿದ್ದೇನೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿ, ಇವತ್ತು ಒಂದು ಸಣ್ಣದಾಗಿ ಬೆಳೀತಿರುವಂತಹ ಸಂಸ್ಥೆ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸಿ ಹಾಗೂ ಹಲವಾರು ಮಕ್ಕಳುಗಳು ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿರುವುದು ಸಹ ನಾನು ಗಮನಿಸಿದ್ದೇನೆ. ಹಾಗಾಗಿ ಇಲ್ಲಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ರಾಧಾಕೃಷ್ಣ ಮತ್ತೆ ಅವ್ರ ಶ್ರೀಮತಿ ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ತಾಯಿ ಚಾಮುಂಡೇಶ್ವರಿ ಹಾಗೂ ಇಲ್ಲಿ ಕಾರ್ಯಕ್ರಮದಲ್ಲಿ ಆಗಮಿಸಿ ಪಾಲ್ಗೊಂಡಿರ್ತಕ್ಕಂಥ ಮಕ್ಕಳುಗಳಿಗೆ, ಅವರ ಪೋಷಕರಿಗೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದನ್ನು ಮಾಡಲಿ.